ಶಿವ ಶಿವ ನಾರಾಯಣ ನಾರಾಯಣ. ಅತ್ತೆ, ಲೇ ರಾಣಿ, ಎತ್ಕೊಂಬ ಎತ್ಕೊಂಬ. ಅತ್ತೆ ಬರ್ರಿ ಬರ್ರಿ, ಒಂದು ಚೇರಕ್ಕೆ ಬರ್ರಿ.
ಅಲ್ಲೇ ಸೋಫಾಗ್ಲವಲ್ಲಪ್ಪ, ಅದ್ರ ಮೇಲೆ ಕೂತ.
ಏ ಹರಿಕತೆ ಮಾಡುವಾಗ ನಾನು ಸೋಫಾ ಮೇಲೆಲ್ಲ ಕೂತ್ಕೊಳಲ್ಲ.
ಅದು ಸರಿ, ಈ ಮಡಿಕೆ ಏನು?
ಇವತ್ತು ನಾನೊಂದು ತಿಥಿಗೆ ಹೋಗಿದ್ದೆ. ತಿಥಿಗೆ ಹೋಗಿದ್ರೆ ಅಡುಗೆಗಳೆಲ್ಲ ಉಳ್ದೋಗಿದ್ವು. ಇವಳು ಇವತ್ತು ಹೆಂಗೋ ಒಂದೇ ಹರಿಕತೆ ಎಲ್ಲ ಸಿಕ್ಕಿರೋದು, ನಡಿ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತಂದು. ಹೆಂಗೋ ಇವತ್ತು ತಿಥಿ ತಿಥಿ ಇತ್ತಲ್ಲ, ಅದಕ್ಕೆ ಮನೆಯೊಳಗೆ ಅಡುಗೆ ಮಾಡಕ್ಕೆ ಬಿಟ್ಟಿಲ್ಲ ಇವಳನ್ನ. ಅಲ್ಲೇ ತಿಥಿ ಒಳಗೆ ಊಟ ತಿನ್ಬಿಡೋಣ ಅಂತ.
ಓ, ಹಾಗಾದ್ರೆ ನೀವು ಮನೆಗೆ ಅಡುಗೆ ಮಾಡಲ್ಲ?
ಇಲ್ಲ ಅತ್ತೆ, ತಿಥಿಗೆ ಹೋಗ್ತಿರಲ್ಲ, ಅಲ್ಲೇ ಇಲ್ಲ ಇಬ್ಬರು ಜೊತೆಗೆ ಹೋಗ್ತೀರಿ. ಇಲ್ಲ ಅಂತಂದರೆ ನಾನೊಂದು ಟಿಫಿನ್ ಕ್ಯಾರಿ ಎತ್ಕೊಂಡು ಹೋಗ್ಬಿಡ್ತೀನಿ, ಎಲ್ಲ ಅದ್ರಾಗೆ ಹಾಕ್ಸ್ಕೊಂಬಂದ್ಬಿಡ್ತೀನಿ, ಅದ್ರಾಗೆ ಕಾಲು ಹಾಕ್ತೀರಿ.
ಸರಿ ಭಗವಂತ, ಮುಂದೆ ಹೇಳು.
ಇವಳು ಊರಿಗೆ ಹೋಗೋಣ ಅಂತಂದ ಅತ್ತೆ. ಅದಕ್ಕೆ ನಾನು ಆಲೋಚನೆ ಮಾಡಿದೆ, ಹೆಂಗೂ ಇವಾಗ ಅರಿಕತೆ ಮಾಡೋ ಟೈಮು, ಊರಿಗೆ ಹೋಗ್ಬೇಕಂತೀರಿ, ಅಲ್ಲೇ ಅಡುಗೆ ಮಾಡೋ ಬಾಧೆ ಇಕ್ಕಕ್ಕೆ ಬೇಡ. ಇನ್ನು ನೀವೆಲ್ಲ ಅಡುಗೆ ಮಾಡೋಕೆ ಹೋಗ್ಬಿಟ್ರೆ ಇಲ್ಲಿ ಅರ್ಕತೆ ಕೇಳೋರು ಯಾರು? ಅದಕ್ಕೆ ಇರೋ ಬರೋದೆಲ್ಲ ಮಡಕೆ ತುಂಬಿಸ್ಕೊಂಡು ಎತ್ಕೊಂಬಂದ್ಬಿಟ್ಟೆ.
ನಾವು ತಿಥಿ ಊಟ ತಿಂದು ರೂಢ ಇಲ್ಲಪ್ಪ.
ಏನು ಪರವಾಗಿಲ್ಲತ್ತೆ, ನಿನ್ನ ಮಗಳು ಹೆಂಗಿದ್ಲು ಸಣ್ಣಗ, ಇವಾಗ ನೋಡಿ ಹೆಂಗೋಳು ಎಂಬಟ್ಟಿದ್ದಂಗೆ. ತಿಥಿ ಊಟ ತಿನ್ಬೇಕತ್ತೆ, ತಿಥಿ ಊಟ ತಿನ್ಬೇಕು. ಇವಾಗ ನಾವೆಲ್ಲ ತಿಂತಾ ಇಲ್ಲ?
ನಮ್ಗೆ ರೂಢಿ ಇಲ್ಲಪ್ಪ, ನಾವು ಯಾರ ತಿಥಿ ಊಟನೂ ತಿನ್ನಲ್ಲ, ನಮ್ಗೆ ಆಗಲ್ಲ, ವಾಂತಿ ಭೇದಿ ಶುರುವಾಗ್ಬಿಡ್ತದೆ.
ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ತಂದಿಲ್ಲ. ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಮ್ಮಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ತಗೊಂಬಂದ್ಬಿಟ್ಟಿದ್ದೀನಿ. ಎಲ್ಲರೂ ಒಂದೊಂಚೂರು ಅದನ್ನೇ ತಿನ್ಕೊಳ್ರಿ. ಪಲ್ಯ, ಅನ್ನ, ಸಾರು, ಹಿಟ್ಟು, ಪಾಯಸ, ಹಪ್ಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಅದ್ರಕ್ಕೆ ಹಾಕಿ ಚೌಟು ತಕೊಂಡು ಚೆನ್ನಾಗಿ ತಿರ್ಸ್ಬಿಟ್ಟಿದ್ದೀನತ್ತೆ. ತುಪ್ಪ ತುಪ್ಪ ಆದಂಗೆ ಆಗೈತತ್ತೆ. ತಟ್ಟಿಗೆ ಎತ್ಕೊಂಡ್ ಹೋಗ್ರತ್ತೆ. ತಟ್ಟೆ ಎತ್ಕೊಂಡು ಒಂದು ಸೌಟು ಎತ್ಕೊಂಡು ಬಾವಿಗೆ ಎಲ್ಲ ಹಾಕ್ತೀನಿ.
ಮಗುವೆ ವಾಂತಿ ಬರ್ತದೆ.
ವಾಂತಿ ಎಲ್ಲ ಮಾಡ್ಕೊತು ಮಾಡ್ಕೊತು ವಾಂತಿ. ಲೇ ರಾಣಿ, ಎತ್ಕೊಂಡು ಒಳಕೋಗು, ಒಳಗೆ ಕುಟ್ಬೋಗಿ ನಿಮ್ಮ ಅಕ್ಕನ ಕೇಳಿ ಒಲೆ ಮೇಲೆ ಇಕ್ಸೆ ಮಾಡ್ಕೇನಾ ರೋಷ ತಿರ್ಕೊಡು ಅಂತೇಳು.
ಹ್ಞೂ ಸರಿ ರೀ, ಆಯಿತು.
ಹೋಗು ಹೋಗು. ಅತ್ತೆ ಬಾತೆ.
ಹಳೆ ದೇವರು, ನನ್ನ ಕಾಲು ಕಣ ಬೀಳ್ತೀನಪ್ಪ, ನನ್ನ ಪಾಡಕ್ಕೆ ನಾನು ಬಿಟ್ಬಿಡು. ನಾನು ತೋಟ ಕಡೆ ಹೋಗ್ಬೇಕು. ಆ ಶಿವಪ್ಪನು ನಿಮ್ಮಣ್ಣ ತಂಗಿ ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೊರ್ಟ್ಬಿಟ್ಟು ನಾವು ಅವ್ರೂರಾಗ ಏನೋ ಊರಬ್ಬ ಅಂತೆ ಹೇಳಕ್ಕ. ತೋಟ ಕಡೆ ಹೋಗಿಲ್ಲ ಅಂತಂದ್ರೆ ಅವ್ರು ಇವರು ಎಳ್ನೀರು, ಆಮೇಲೆ ಆಲೂಗಡ್ಡೆ ಹಾಕಿದ್ರೆ ಆಲೂಗಡ್ಡೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ ಹಳೆ ದೇವ್ರ. ನಾನು ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ.
ಏನು ಪರವಾಗಿಲ್ಲ ಅತ್ತೆ, ಒಂದು ದಿವಸ ಕಿತ್ಕೊಂಡಾಗ ಬದ್ಕೊಂಡ್ರೆ ಬದ್ಕೊಂಡು ಬಿಡುತ್ತೆ. ಏನು ಕಿತ್ಕೊಂಡತ್ತಾರತ್ತೆ? ತಿಥಿನೋ ಮದುವೆನೋ ಮಾಡ್ಕೊಂಡು ಹೋಗಿ ಕಿತ್ಕೊಂಡತ್ತಾರೆ ಶುಭ ಕಾರ್ಯಕ್ಕೆ. ನೀನು ಕೂತ್ಕತ್ತೆ. ಏ ಎಲ್ಲರೂ ಬರ್ರಿ. ಚೈತನ್ಯ, ಲೇ ಭಾರ್ಗವ, ಏ ಭವ್ಯ, ಭಾಗ್ಯ, ಬರ್ರಿ ಬರ್ರಿ. ಓ ಚೈತನ್ಯ ಆ ಸ್ಟೋರಿನಾಗಿರೋದು. ಅಯ್ಯೋ ಚೈತನ್ಯ ಹೆಸರು ಬರ್ತದೆ ನಂಗೆ ಯಾವಾಗಲೂ. ಸ್ನೇಹಿ, ಅಯ್ಯೋ ಸ್ನೇಹಿ. ಏ ಭಾರ್ಗವ, ಭವ್ಯ, ಭಾಗ್ಯ, ಬರ್ರಿ ಬರ್ರಿ. ಅತ್ಗೆ ದ್ರಾಕ್ಷಾಯಣಿ ಅತ್ಗೆ ಬಾಬಾ. ಅತ್ತೆ ಕೂತ್ಕತ್ತೆ, ನಂಗೆ ಒಂದು ಚೇರ್ ಬೇಕಾಗಿತ್ತಲ್ಲ. ಲೇ ರಾಣಿ, ಒಂದು ಚೇರ್ ಎತ್ಕೊಂಬ. ಕೂತ್ಕತ್ತೆ. ಯಾರ ತಿಥಿ ಮೇಲೆ ಮಾಡೋದತ್ತೆ?
ನಿಮ್ಮ ಮಾವನ ತಿಥಿ ಮೇಲೆ ಮಾಡಪ್ಪ.
ಏ ನಮ್ಮ ಮಾವು ನಾನು ನೋಡಿಲ್ಲ, ಏನೂ ಇಲ್ಲ ಅತ್ತೆ. ಓ ನಾನು ಮದುವೆ ಆಗೋಷ್ಟೆಲ್ಲ ಸತ್ತೋಗ್ಬಿಟ್ನ. ನಿನ್ ತಿಥಿ ಮೇಲೆ ಮಾಡ್ತೀನಿ ಬಿಡತ್ತೆ.
ಅಲ್ಲ ಹಳೆ ದೇವ್ರು, ಬದುಕಿದೀನಲ್ಲ, ಬದುಕಿರೋಳಕ್ಕೆ ತಿಥಿ ಮಾಡ್ತೀಯ ನೀನು? ಇದು ಯಾವ ನ್ಯಾಯ, ಯಾವ ನ್ಯಾಯ ಹೇಳು?
ಪರವಾಗಿಲ್ಲ ಅತ್ತೆ, ಬದುಕಿರೋವಾಗ ತಿಥಿ ಮಾಡಿದ್ರೆ ಆಯುಷಿನ ಜಾಸ್ತಿ ಆಗ್ತದೆ. ಕೂತ್ಕ ಅತ್ತೆ ನೀನು, ಕೂತ್ಕ ಕೂತ್ಕ.
ತಪ್ಪಿಲ್ಲ ಅಂತೀಯಾ?
ತಪ್ಪಿಲ್ಲ ತಪ್ಪಿಲ್ಲ, ಇವತ್ತು ನೀನು ನನ್ನ ಹರಿಕತೆ ಕೇಳಲೇಬೇಕು. ಶಿವ ಶಿವ ಶಿವನೇ.
ಹಳೆ ದೇವ್ರು, ಅದ್ಯಾಕೋ ಬಚ್ಚಲಕ್ಕೆ ಹೋಗ್ಬೇಕು, ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಹಳೆ ದೇವ್ರು.
ಇಲ್ಲ ಇಲ್ಲ, ಆವಾಗ ಬಚ್ಚಲ ಹತ್ರ ನಿಂತ್ಕೊಂಡಿದ್ದಲ್ಲ, ಎಲ್ಲ ಮುಗಿಸ್ಕೊಂಡಿದ್ಯಾ? ಕೂತ್ಕ ಕೂತ್ಕ. ಗುಡ.
ಯಾರು
ಏ ಇವಾಗ ಬನ್ನಿ ಬಾಪ, ಹರಿಕತೆ ಕೇಳನ್ ಬಾ. ಏ ಬಾರ, ಕೂತ್ಕೋ ಬಾರ.
ಕುಡಿ ಮೇ ಹಾಕ್ಬೇಕು, ನಾನು ಓದ್ತೀನಿ ನಾನು.
ಏ ಇಡ್ಲಿ ಬಾರ. ಅಯ್ಯೋ, ಒಂದ್ ದಿವಸ ಮೇವಾಗ್ತಿದ್ರೆ ಏನಂತ ಉಪವಾಸ ಇದ್ರೆ ಆರೋಗ್ಯವಾಗಿರ್ತವೆ. ಬಾರ ಏ ನೀನು.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ನಾನು ಹೋಯಕಪ್ಪ.
ಏ ಬಾರ.
ಬರ್ತೀನಿ ಬರ್ತೀನಿ.
ಗುಡ, ಅವನು ಕುರಿ ಕಮ್ಮಿ ಹೋಗ್ತಾನೆ ಇಲ್ಲ ನೋಡ್ಕೊಂಬರ್ತೀನಿ ಇರೋ ದೇವ್ರ.
ಇಲ್ಲ ಅತ್ತೆ, ಇಲ್ಲ ಇಲ್ಲ, ಆಗಲ್ಲ ಬಾ. ಏ ರಾಣಿ.
ಹಾ.
ಏ, ಇಲ್ಲಿ ತಲಬಾಗ್ಲಾಕ್ ಬಾ, ಇಲ್ಲಿ ಬೀಗ ಹಾಕೊಂಬಂದಿಲ್ಲ, ನಂಗೆ ಕೊಡು.
ತಲ್ಬಾಕ್ ಯಾಕೆ ಹಾಕೋದು?
ಹೇಳದ್ ಮಾತು ಕೇಳ, ಗುಂಡನ್ ಒಳಕಾಕು, ಒಳಕಾಕು ಗುಂಡನ್ನ.
ಏ ಗುಂಡ, ಬಾರ.
ಬಿಡಬೇಡ ಬಿಡಬೇಡ, ಎತ್ಕೊಂಬ.
ಲೇ ಬಾರೋ. ಅಯ್ಯೋ, ಇವನ್ ಪಾಸ್ಕುಲ ಬಾರ.
ಹಾಕು ಹಾಕು, ಬೀಗ ಹಾಕು. ಹ್ಞೂ, ಎತ್ಕೊಂಬ ಬೀಗ, ಎತ್ಕೊಂಬ ಬೀಗ. ಕುಡಿತ ನನ್ನ ಕೈಲಿ. ಅಲ್ಲೇಕು ಅಲ್ಲೇಕು, ಹೋಗಿ ನಿಮ್ಮ ಅಕ್ಕನನ್ನು ಮಕ್ಕಳನ್ನ ಕರ್ಕೊಂಬೋಗು. ಅಣ್ಣ ಇಲ್ಲಂತ ಎಲ್ಗೋ ಹೋಗೋನಂತೆ. ಅತ್ತೆ ಕೂತ್ಕತ್ತೆ, ಕೂತ್ಕೋ ಕೂತ್ಕ. ಓ, ಇದ್ಯಾರ ಹೊಸಬ್ರು?
ಭಾಗ್ಯವರ ಯಜಮಾನು.
ಓ, ಮದುವೆ ಮಾಡ್ಬಿಟ್ರೇನು? ಇಲ್ಲ ಇಲ್ಲ, ನಾನೇ ಮದುವೆ ಮಾಡ್ಕೊಂಡೆ. ಓ, ನೀನೇ ಮಾಡ್ಕೊಂಡೆ. ಕೂತ್ಕೋ ಕೂತ್ಕ ಕೂತ್ಕ. ಹರ ಹರ ಮಹಾದೇವ. ಲೈ ಬರ, ಕೂತ್ಕೋ ಬರ. ಇಲ್ಲ ಬಾರಲೇ, ಬಾ ಕೂತ್ಕೋ ಬರ ನೀನು. ಇನ್ನ ಮೂರು ಜನ ಬರ್ಬೇಕು. ರಾಣಿ, ಲೈ ಎತ್ತೋಗಿದೆ ಇಷ್ಟೊತ್ತಿನ? ಇಲ್ಲ ಕೂತ್ಕೊಳ್ಳೆ. ಕ್ಷೀರದ್ರಮಣ ಗೋವಿಂದ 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 ಗೋವಿಂದ. ಮಾತೃಶ್ರೀಗಳಾದ ನಮ್ಮ ಅತ್ತೆಯವರು ಚಂದ್ರಮ್ಮನವರು ದೈವಾಧೀನರಾಗಿರುವ ಕಾರಣ ಇವತ್ತು ನಾನು ಹರಿಕತೆ ಪ್ರಾರಂಭಿಸ್ತಾ ಇದ್ದೀನಿ.
ಅಯ್ಯೋ, ನಿನ್ನ ಬಾಯ್ಕ ಮಣ್ಣಾಕ ಮೈದಾ, ನಮ್ಮ ಅಮ್ಮನ ಬದುಕಿ ಅವಳಲ್ಲ, ಆಯಮ್ಮನ್ಗೆ ಯಾಕೋ ತಿಥಿ ಮಾಡ್ತಾ ಇದೀಯಾ?
ಅದಕ್ಕೆ ಹರಿಕತೆ ಮಾಡೋಕ್ಕೆ ಒಂದು ಕಾರಣ ಬೇಕು. ಅದಕ್ಕೆ ನಮ್ಮ ಅತ್ತೆಯವರು ಬದುಕಿದ್ದಾಗೆ ಅವ್ರ ತಿಥಿ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆಯವರು ಚಂದ್ರಮ್ಮನವರಾದ ಭೂಲೋಕ ಬಿಟ್ಟು ಕೈಲಾಸ ಸೇರುವ ಕಾರಣ ಅವರ ತಿಥಿ ಇವತ್ತು ಆದ ಕಾರಣ ನಾನು ಹರಿಕತೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ತೆ ಅತ್ತೆ ಭೂಲೋಕ ಬಿಟ್ಟು ಕೈಲಾಸ ಸೇರಿದಳು ನಮ್ಮ ಅತ್ತೆ.
ಅಯ್ಯೋ, ಇಂಥ ಹಳೆನೋ ಸಿಕ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ.
ಹ್ಞೂ, ಕತೆ ಶುರು ಮಾಡೋಣ. ಅದಿಗದಿಗೋ ಅದಿಗದಿಗೋ ಅದಿಗದಿಗೋ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದ. ರಾಜನಿಗೆ ಒಬ್ಬ ಮಗಳು ಒಬ್ಬ ಮಗನು ಇದ್ದರು. ರಾಜ ಅನಾರೋಗ್ಯದ ಕಾರಣದಿಂದ ದೈವಾಧೀನನಾದ. ಆದ ಕಾರಣ ಅಣ್ಣ ತಂಗಿಯನ್ನು ಪ್ರೀತಿಯಿಂದ ಸಾಕಿದ.
ಅಯ್ಯೋ, ಈ ನಲತಂಗಾದೇವಿ ಕತೆ ಕೇಳಿದೆ, ನೀನು ಬೇರೆ ಕತೆ ಹೇಳಪ್ಪ.
ನಮ್ಮ ಅತ್ತೆಯವರು ದೈವಾಧೀನರಾದ ಕಾರಣ ನಾನು ಅವರ ಆತ್ಮಕ್ಕೆ ಶಾಂತಿ ಕೋರಲು ಹರಿಕತೆ ಮಾಡುತ್ತಿರುವೆ. ಅತ್ತೆಯಮ್ಮ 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 ದೈವಾಧೀನರಾದರಲ್ಲ ಅತ್ತೆಯಮ್ಮ. ಯಾವ ಕಾರಣಕ್ಕೆ ಅವರು ದೈವಾಧೀನರಾಗಿದ್ದು ಅತ್ತಿಗೆಯವರೇ?
ಅಯ್ಯೋ, ನಮ್ಮ ಅಮ್ಮನ್ ಸತ್ತಾಗಿಲ್ಲ, ಬದುಕವಳೆ.
ಅಯ್ಯೋ, ಸುಮ್ಮನೆ ಕೇಳಿದ ಪ್ರಶ್ನೆ ಕೇಳತ್ಗೆ ಏನಾಗಿತ್ತು ಅತ್ತೆಗ?
ಹ್ಞೂ, ಅಯ್ಯೋ, ಮಾಕ ಮುಚ್ಚಾಗ ಹೋಗು.
ಲೇ ಕಿಸಪ್ಪ, ಅಜ್ಜಿಗೆ ಏನಾಗಿಲ್ಲ, ಚೆನ್ನಾಗಳೆ.
ಸುಮ್ಮನೆ ಇರೋ, ಬಾಯಿ ಮುಚ್ಕೊಂಡು. ಅಯ್ಯಪ್ಪಂದೊಂದು ಕಾಟ.
ಏಯ್ ಬಾಯ್ ಮುಚ್ಚ, ಇವಳೊಬ್ಳು ಭವ್ಯ. ನಾವು ಹೇಳೋಣ ನೀನ, ಹೇಳು ಹೇಳು. ಯಾವುದೋ ಒಂದು ಬರಬಾರ್ದು ರೋಗ ಬಂದು ಸತ್ತದ್ಲು. ಓ, ಬರಬಾರದ ರೋಗ ಬಂದು ಸತ್ತ ನನ್ನ ಅತ್ತೆಯ ಆತ್ಮಕ್ಕೆ ಶಾಂತಿ ಸಿಗಲಿ, ಶಾಂತಿ ಸಿಗಲಿ. ಹೋಗ್ಲಿ, ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತಾರೆ ಅಂತ ಹೇಳೋಣ, ಆಯ್ತಾ?
ಅಂತ ಕತೆಗಳನ್ನ ಹೇಳು ಕೇಳೋಣ. ಭೀಮನ ಅಮಾವಾಸ್ಯೆ ಯಾಕೆ ಮಾಡ್ತಾರೆ?
ಒಂದೂರಾಗ ಒಬ್ಬ ರಾಜ ಇದ್ನಂತೆ. ರಾಜನ್ಕ ಒಬ್ಬನೇ ಒಬ್ಬನ ಮಗನಂತೆ. ಆ ಮಗನು ಅನಾರೋಗ್ಯದಿಂದ ಸತ್ತೋಗ್ಬಿಡ್ತಾನಂತೆ. ಸತ್ತೋದ್ರೆ ನನ್ನ ಮಗನು ಮದುವೆ ಇಲ್ಲ, ಮುಂಜಿ ಇಲ್ಲ, ಸತ್ತೋಗ್ಬಿಟ್ನಲ್ಲಪ್ಪ, ಏನು ಮಾಡೋದು ಅಂತ ರಾಜನು ಯೋಚನೆ ಮಾಡ್ಕೊಂಡು ಕೂತಿದ್ನಂತೆ. ಆವಾಗ ಮಂತ್ರಿ ಬಂದಂತೆ. ಸ್ವಾಮಿ, ನಿಮ್ಮ ಮಗನ್ಕ ಮದುವೆ ಆಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸತ್ತು ಎಣದ ಕೈಲಿ ಯಾರು ತಾಲಿ ಕಟ್ಸ್ಕೊಂತೀರೋ ಅವ್ರಿಗೆ ನನ್ನ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಸಾಡ್ಸ್ರಿ. ಯಾರು ಒಬ್ರು ಮುಂದೆ ಬಂದೇ ಬರ್ತಾರೆ. ಆವಾಗ ಸತ್ತು ಎಣದ ಕೈಲಿ ಆ ಹುಡುಗಿಕ ತಾಳಿ ಕಟ್ಸ್ರಿ, ಆವಾಗಾದ್ರೂ ನಿಮ್ಮ ಮನ್ಸಿಗೆ ಒಂಚೂರಷ್ಟು ಸಮಾಧಾನ ಆಗ್ಬೋದು ಅಂತ ಮಂತ್ರಿ ರಾಜನ್ಕ ಸಲಹೆ ಕೊಟ್ಟನಂತೆ.
ಓ, ಚೆನ್ನಾಗೈತೆ, ಚೆನ್ನಾಗೈತೆ.
ಸುತ್ತಮುತ್ತ ಹಳ್ಳಿ ಪೇಟೆ ಕೋಟೆ ಎಲ್ಲ ಸಾಡ್ಸ್ಕೊಂಬಂದ್ರಂತೆ, ಯಾರೊಬ್ಬರು ಬರೀಲಂತೆ. ರಾಜನು ಮಂತ್ರಿ ಕೇಳಿದಂತೆ, ಮಂತ್ರಿ, ಸತ್ತು ಎಣದ ಕೈಲಿ ಯಾರು ತಾಳಿ ಕಟ್ಸ್ಕೊಳಕ್ ಬರ್ತಾರೆ? ನನ್ನ ಹಣೆ ಬರ ಇದ್ದಿದ್ದು ಇಷ್ಟೇ, ಇರೋವರೆಗೂ ಏನೋ ಇರೋದನ್ನೆಲ್ಲ ಬಡವ್ರ ಬಗ್ಗರ್ಕ ದಾನ ಮಾಡಿ ನಾನು ಶಿವ ಅಂತೀನಿ, ಎತ್ತಪ್ಪ ಎಣನ ಎತ್ಕೊಂಡು ನಡೀರಿ ಎಣಗಾಡ್ಕ ಸುಟ್ಬಿಡೋಣ ಅಂತ ಹೇಳದಂತೆ. ಸರಿ, ಎಲ್ಲ ಶಾಸ್ತ್ರಗಳು ಮಾಡಿ ಹುಡುಗನ್ಕ ಸ್ನಾನ ಗೀನ ಮಾಡಿಸಿ ಹೊಸ ಬಟ್ಟೆ ಹಾಕಿ ಇರೋ ಬರೋ ಒಡವೆ ಎಲ್ಲ ಹಾಕಿ ಇರೋ ಬರೋ ಶಾಸ್ತ್ರಗಳೆಲ್ಲ ಮುಗಿಸಿ ಎಣನ ಎತ್ಕೊಂಡು ಎಣಗಾಡ್ಕ ಹೋದ್ರಂತೆ. ಹೋದ್ರೆ ರಾಜನು ಗೋಳು ನೋಡೋಕ್ಕಾಗ್ತಾ ಇಲ್ಲ, ಮುಗುಲು ಮುಟ್ಟದಾದೆ ರಾಜನ ಅಳೋದು. ಇರೋದು ಒಬ್ಬ ಮಗನು, ಪಾಪ ರಾಜರು ಬೇರೆ, ಮಗನ ಸತ್ತೋದ್ರೆ ರಾಜನ್ ಸುಮ್ಮನೆ ಇರ್ತಾನ? ಅದೇನೋ ಹೇಳ್ತಾರಲ್ಲ, ಪುತ್ರ ಶೋಕಂ ನಿರಂತರಂ ಅಂತ ಅಳ್ತಾ ಇದ್ನಂತೆ. ಅಳ್ತಾ ಇದ್ರೆ ಎಲ್ಲ ಸೌದೆ ಜೋಡಿಸಿದ್ರಂತೆ. ರಾಜನು ಕಣ್ಣು ಮುಚ್ಕೊಂಡು ಮಗನ ಅಗ್ನಿಕ ಸೌದೆಗ ಅಗ್ನಿಸ್ಪರ್ಶ ಮಾಡಿದ್ನಂತೆ. ಅಯ್ಯೋ, ನನ್ನ ಮಗನ ಅನ್ಯಾಯವಾಗಿ ಸತ್ತೋತವನೇ, ಮದುವೆ ಕೂಡ ಮಾಡ್ಕೊಂಡಿಲ್ಲೇ ಅಂತ ರಾಜನು ಅಳ್ತಾ ಇದ್ನಂತೆ. ಮಳೆ ಜೋರಾಗಿ ಬಂದ್ಬಿಡ್ತಂತೆ. ಸೌದೆ ಇನ್ನೂ ತೀರಾ ಅಂಟ್ಕೊಂಡೇ ಇಲ್ಲ, ಜೋರಾಗಿ ಬಂದ್ಬಿಡ್ತಂತೆ. ಎಲ್ನೋರಲ್ಲಿ ಓಡೋಗಿ ಮರಗಳ ಕೆಳಗೆ ನಿಂತ್ಕೊಳ್ಳೋದು, ಊರು ಸೇರ್ಕೊಳ್ಳೋದು. ಮಳೆ ಬಂತಲ್ಲ, ಮಳೆಗೆ ಯಾರು ನೆನೀತಾರೆ? ಸೌದೆ ಮೇಲೆ ಇದ್ದಿದ್ದು ಎಣನ ಬಿಟ್ಬಿಟ್ಟು ಎಲ್ನೋರಲ್ಲಿ ಸೇರ್ಕೊಂಬಿಟ್ರಂತೆ. ಹೋಗಿ ಸೇರ್ಕೊಂಡ್ರೆ ಆ ಊರಾಗ ಒಬ್ಬ ಬಡ ಬ್ರಾಹ್ಮಣ ಇದ್ನಂತೆ. ಅವನ್ಗೆ 12 ಜನ ಹೆಣ್ಮಕ್ಳಂತೆ. ಒಟ್ಟಿಗೆ ಜೀವನ ನಡೆಯೋದೇ ಕಷ್ಟ. ದಿನ ಮದುವೆ ಕಾರ್ಯಗಳು, ತಿಥಿ ಕಾರ್ಯಗಳು ಯಾರು ಮಾಡ್ತಾರೆ? ಆ ಕಾರ್ಯಗಳಿಗೆ ಹೋದಾಗ ಯಾರೋ ಒಂದಿಷ್ಟು ಕೊಟ್ಟಿರೋ ಅಕ್ಕಿ ಬೇಳೆ ಅವರಾಗ ಜೀವನ ಮಾಡ್ತಾ ಇದ್ನಂತೆ. 12 ಜನ ಹೆಣ್ಮಕ್ಳು, ಇವ್ರ ಗಂಡ ಹೆಂಡತಿ ಜೀವನ ಮಾಡೋದು ಎಷ್ಟು ಕಷ್ಟ ಅದೇ, ಕಷ್ಟ ಅಲ್ಲ?
ಕಷ್ಟನೇ. ಇವರು ಹೆಣ್ಮಕ್ಳು 12 ಜನ, ಅವ್ರ ಗಂಡ ಹೆಂಡತಿ 13 14 ಜನ, ಕಷ್ಟನೇ ಅಲ್ಲ ಜೀವನ?
ಕಷ್ಟ ಅಂತೆ. ಈ ಸಾಟಿಕ್ಕಿದ್ರಲ್ಲ, ಇದನ್ನ ಬ್ರಾಹ್ಮಣರ ಮಗಳು, ದೊಡ್ಡ ಮಗಳು ಕೇಳಿಸ್ಕೊಂಡಂತೆ. ಅವ್ರ ಅಪ್ಪನೂ ಅವರ ಅಮ್ಮನ್ಗೆ ಹೇಳಿದ್ರಂತೆ, ಅಪ್ಪ, ರಾಜರ ಮಗನ ಕೈಲಿ ತಾಳಿ ಕಟ್ಟಿಸ್ಕೊಂಡ್ರೆ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಸಾಟಿಕಿಸ್ತಾವ್ರೆ. ನಾನು ಹೋದ್ರೂ ಇನ್ನೂ 11 ಜನ ಇರ್ತಾರೆ, ನಾನು ತಾಳಿ ಕಟ್ಸ್ಕೊಂಬಿಡ್ತೀನಿ, ನನಗೇನಾದರೂ ಪರವಾಗಿಲ್ಲ, ನೀವೆಲ್ಲರೂ ಚೆನ್ನಾಗಿದ್ರೆ ಸಾಕು ಅಂತ ಅವ್ರ ಅಪ್ಪನ್ಗ ಅವ್ರ ಅಮ್ಮನ್ಗ ದೊಡ್ಡ ಮಗಳು ಹೇಳದಂತೆ. ಅವ್ರ ಅಪ್ಪನ ಅವ್ರ ಅಮ್ಮನಿಗೆ ಗೊತ್ತಿದ್ದು ಗೊತ್ತಿದ್ದು ನೀರಿರೋ ಬಾಯಕ್ಕೆ ತಿಳ್ತಾರ?
ಎತ್ತೋರ್ಕೆ ಯಜ್ಞ ಮುತ್ತು. ಎಷ್ಟು ಜನ ಮಕ್ಕಳನ್ನ ಆಗಲಿ ಬಿಡು, ಅವ್ರ ಮಕ್ಕಳನ್ನ ಅವರು ಸಾಯಿಸ್ತಾರ? ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಆಮೇಲೆ ಈ ಹುಡುಗಿ ಹತ್ತು ಸುರಿದು ಆ ಇರೋ ಎಳೆ ಮಕ್ಕಳೆಲ್ಲ ನಮ್ಗೆ ಹೊಟ್ಟೆ ಹಸಿತೈತೆ ಹೊಟ್ಟೆ ಹಸಿತೈತೆ ಅಂತ ಒಬ್ಬರು ಹೊಟ್ಟೆ ಹಸುವೋ ಅಂದ್ಕೊಂಡು ಒಬ್ಬರು ಬಿದ್ದೋಗೋದು, ನಂಗೆ ಹೊಟ್ಟೆ ಉರಿ ಅಂತ ಒಬ್ಬರು ಬಿದ್ದೋಗೋದು, ಹೊಟ್ಟೆಗೇನೋ ಬಾಧೆ ಅಂತ ಒಬ್ಬರು ಬಿದ್ದೋಗೋದು. ಆ ಮಕ್ಳಿಗೆ ಹೊಟ್ಟೆ ಹಸುವು ಅನ್ನೋದು ತಿಳಿದು, ಏನೋ ಹೊಟ್ಟೆಗೆ ಬಾಧೆ ಏನೋ ನೋವು ಅಂತ ಅಂದ್ಕೊಂಡು ಒಬ್ಬರೊಬ್ಬರು ಒಬ್ರೊಬ್ರು ಬಿದ್ದೋಗೋದು. ಇದನ್ನೆಲ್ಲ ತಂದೆ ತಾಯಿ ನೋಡ್ತಾಯಿದ್ರು. ಆ ದೊಡ್ಡ ಹುಡುಗಿನೂ ನೋಡ್ತಾಯಿದ್ಲು. ಅಪ್ಪ ಆಗಿದ್ದಾಗಲಿ, ನನ್ನ ಹಣೆ ಬರ ಇದ್ದಂಗಾಗಲಿ, ನಾನು ಆ ಹೆಣದ ಕೈಲಿ ತಾಳಿ ಕಟ್ಸ್ಕೊಂಬಿಡ್ತೀನಿ, ಅರ್ಧ ರಾಜ್ಯ ನಿಮಗೆ ಬರ್ತದೆ, ನೀವು ಖುಷಿಯಾಗಿರ್ರಿ, ಅದು ನೋಡ್ಕೊಂಡು ನಾನು ಸಂತೋಷವಾಗಿರ್ತೀನಿ ಅಂತ ಹೇಳದಂತೆ. ಅವ್ರ ತಂದೆ ತಾಯಿ ಬೇಡಮ್ಮ, ಮೂರೊತ್ತು ತಿನ್ನೋದು ಒಂದೊತ್ತೆ ತಿನ್ನೋಣ, ನೀನಂಥ ಕೆಲಸ ಮಾಡ್ಕೊಂಬೇಡಮ್ಮ ಮಾಡ್ಕೊಂಬೇಡ ಅಂದ್ರೂ ಆ ಹುಡುಗಿ ಅಪ್ಪನ ಅಮ್ಮನ ಮಾತು ಧಿಕ್ಕರಿಸಿ ಆ ಜರೋ ಅಂತ ಸುರಿಯೋ ಮಳೆಗೆ ಎಣಗಾಡ್ಕ ಬಂದಂತೆ. ಬಂದು ಅಲ್ಲಿ ನಿಂತ್ಕೊಂಡಂತೆ. ಮಂತ್ರಿಗಳು ಬಂದು ಯಾರಮ್ಮ ನೀನು ಅಂದಂತೆ. ಸ್ವಾಮಿ, ನೀವು ಸಾಟಿಕ್ಸಿದ್ರಲ್ಲ ಎಣದ ಕೈಲಿ ತಾಳಿ ಕಟ್ಸ್ಕೊಂಡ್ರೆ ಅರ್ಧ ರಾಜ್ಯ ಕೊಡ್ತೀರಿ ಅಂತ, ಅದಕ್ಕೆ ನಾನು ಬಂದಿದ್ದೀನಿ, ನಾನು ಕಟ್ಸ್ಕೊಂತೀನಿ ತಾಳಿ ಅಂತ ಹೇಳದಂತೆ. ಅಂತ ಹೇಳಿದಾಗ ಮಂತ್ರಿಗಳು ರಾಜರ ಹತ್ರ ಹೋಗಿ, ಮಹಾಪ್ರಭು ಯಾರೋ ಒಂದು ಹುಡುಗಿ ಬಂದವಳೆ, ಯುವರಾಜರ ಕೈಲಿ ತಾಳಿ ಕಟ್ಸ್ಕೊಂತೀನಿ ಅಂತ ಏನು ಮಾಡೋದು ಅಂತ ಕೇಳದಂತೆ. ಮಂತ್ರಿಗಳೇ, ನನ್ನ ಆಸೆನೂ ಅದೇ ಆಗಿದ್ದು, ನನ್ನ ಮಗನು ಮದುವೆ ಆಗದಿರೋ ಹೋಗ್ಬಿಟ್ನಂತ, ಆಗಿದ್ದಾಗಲೇ ಕಟ್ಸ್ಬಿಡ್ರಿ, ನನ್ನ ಅರ್ಧ ರಾಜ್ಯ ಹುಡುಗಿ ಕೊಟ್ಬಿಡ್ತೀನಿ ಅಂತ ಹೇಳದಂತೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಹಂಗೋ ಹಿಂಗೋ ಎಣನ ಕೆಳಕ್ಕಿಳಿಸಿ ಅರ್ಶಿನ ದಾರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಅರ್ಶಿನ ದಾರನೋ ತಾಳಿನೋ ರೆಡಿ ಮಾಡ್ಕೊಂಡಿದ್ರು. ಈಗ ಎಣದ ಕೈಲಿ ತಾಳಿ ಕಟ್ಸ್ಬಿಟ್ರು. ಕಟ್ಸ್ಬಿಟ್ಟು ಅವಳಿಗೆ ಹಣೆಗೆ ಆ ಹುಡುಗನ ಕೈಯಿಂದ ಕುಂಕುಮ ಇಕ್ಸ್ಬಿಟ್ಟು ಎಣ ಎತ್ತಿ ಸೌದೆ ಮೇಲೆ ಇಕ್ಬಿಟ್ರು. ಸೌದೆ ಮೇಲೆ ಇಕ್ಬಿಟ್ರೆ ಮಳೆ ಹಂಗು ಹಿಂಗು ನಿಂತೋಯ್ತು. ಇವರು ಬೆಂಕಿ ಇಕ್ಬಿಟ್ರು. ಆ ಬೆಂಕಿಗೆ ಒಲೆ ಉರಿತಾ ಇಲ್ಲ, ಸೌದೆ ಉರಿತಾ ಇಲ್ಲ, ನೆಂದೋಗದೆ. ಹ್ಞೂ ರಾಜನು ಮಂತ್ರಿ ಹೇಳಿದ್ನು, ಯಾರು ಹಿಂದಕ್ಕೆ ತಿರುಗಿ ನೋಡ್ತೀರಾ ನಡೀರಿ ಅಂತ. ಎಲ್ಲರೂ ಹೋದರು. ರಾಜನ ದೂರದಾಗ ನಿಂತ್ಕೊಂಡು ನೋಡ್ತಾವನೆ. ಹುಡುಗಿ ಆ ಸೌದೆ ಹತ್ರ ನಿಂತ್ಕೊಂಡು ಅಳ್ತಾವಳೆ, ಆ ಎಣ ಸುಡು ಹತ್ರ. ಅಲ್ಲಿ ಮಂತ್ರಿ ಬಂದು, ಬಾಮ್ಮ ಯಾಕಮ್ಮ ಇಲ್ಲೇ ಇದೆಯಾ, ಬಾ, ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂದರೆ, ಮಂತ್ರಿಗಳೇ ನಿಮಗೂ ಇವ್ರಿಗೂ ಸಂಬಂಧ ಇಲ್ಲ, ನನಗೆ ಇವ್ರಗ ಗಂಡ ಹೆಂಡತಿ ಸಂಬಂಧ ಮಾಡಿಬಿಟ್ರಿ ನೀವೆಲ್ಲ. ನನ್ನ ಗಂಡನ ಬಿಟ್ಟು ನಾನು ಯಾಕೆ ಬರಲಿ, ನಾನು ಇದೇ ಬೆಂಕಿ ಒಳಗೆ ಬಿದ್ದು ಸತ್ತೋತೀನಿ, ಇದೇ ಬೆಂಕಿ ಒಳಗೆ ಬಿದ್ದು ಸತ್ತೋತೀನಿ ನಾನು. ನನಗೆ ನನ್ನ ಗಂಡನ ಜೊತೆಗೆ ಪ್ರಾಣ ಹೋಗಲಿ, ಅದೇ ನನ್ನ ಆಸೆ ಅಂತ ಹೇಳದಂತೆ. ಆಮೇಲೆ ಮಂತ್ರಿಗಳು ಹಂಗೆಲ್ಲ ಮಾಡಬೇಡಮ್ಮ ಬಾ ಅಂದರೆ, ಇಲ್ಲ ನಾನು ಬರಲ್ಲ ಅಂದಂತೆ. ಆಮೇಲೆ ಶಿವನ ಧ್ಯಾನ ಮಾಡಿಕೊಂಡು ಇನ್ನೆಷ್ಟು ಸತ್ತುವಂತೇನೋ ಆ ಹುಡುಗಿ ಶಿವನ ಧ್ಯಾನ ಮಾಡ್ಕೊಂಡು ಬೆಂಕಿಗ ಅಗ್ನಿಸ್ಪರ್ಶ ಮಾಡೋಕ್ಕೆ ಹೋಗೋದು ತಡ, ಅಷ್ಟೊತ್ತಿಗೆ ಶಿವನು ಪ್ರತ್ಯಕ್ಷ ಆದಂತೆ. ಬೇಡಮ್ಮ ಹಂಗೆಲ್ಲ ಮಾಡಬೇಡ ಅಂತ ಹೇಳದಂತೆ. ಆವಾಗ ಆ ಹುಡುಗಿ ಹೇಳದ್ಲಂತೆ, ಸ್ವಾಮಿ ನಾನು ಮದುವೆ ಆಗ್ಬಿಟ್ಟಿದ್ದೀನಿ, ನನ್ನ ಗಂಡನ ಜೊತೆಗೆ ನಾನು ಓದ್ತೀನಿ ಅಂತ ಹೇಳಿದ್ಲಂತೆ. ಇನ್ನು ಮಿಕ್ಕಿದ ಕತೆ ನಾಳೆ ಹೇಳ್ತೀನಿ.
ಇವತ್ತು ಹೇಳು ಸ್ವಾಮಿ, ಚೆನ್ನಾಗೈತೆ ತಾತ.
ಬೆಂಕಕ್ಕ ಬಿದ್ದೋಗಿತ್ತಲ್ಲ ಅಮ್ಮನು.
ನಾಳೆ ಹೇಳ್ತೀನಿ, ಸುಮ್ಮನೆ ರಘುನ.
ಹೇಳು ಸ್ವಾಮಿ, ಚೆನ್ನಾಗೈತೆ ಕತೆ, ನೀನೇನಪ್ಪ?
ಈ ಮಿಕ್ಕಿದ್ ನಾಳೆ ಹೇಳ್ಬೇಕು. ಒಂದೇ ದಿವಸ ಎಲ್ಲ ಹೇಳಿದ್ರೆ ಇಂಟ್ರೆಸ್ಟ್ ಹೊರಟೋಗ್ಬಿಡ್ತದೆ.
ಚಂದಮ್ಮ ತಿಥಿ ಯಾವಾಗ ಮಾಡೋದು?
ನಾಳೆನೆ ಮಾಡಿ ಮುಗಿಸ್ಬಿಡೋಣ ಬಿಡು. ಹೆಂಗು ಊಟ ತಂದಿದ್ದೀನಿ, ಎಲ್ಲರಿಗೂ ಹಾಕ್ಬಿಡೋಣ ಊರೆಲ್ಲರಿಗೂ. ನಿನ್ನಂತ ಹೇಳಿನ ಇರ್ಬೇಕು ನೋಡು.
ಅತ್ತೆ.
ಓಹೋ ಹೋ ಹೋ, ಏನಪ್ಪ, ಬಾ ಬಾ ಬಾ, ಕೂತ್ಕೋ ಬಾ.
ಏನತ್ತೆ, ಎಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ. ಲೇ ಸುಮಿ, ಸುಮಿ, ಯಾವಳ ಸುಮಿ?
ಬರ್ತಾಳೆ ತಡಿಯತ್ತೆ.
ಅಣ್ಣ, ಅಣ್ಣ, ಎಷ್ಟು ದಿನ ಆಯ್ತಣ್ಣ ನೀನು ನೋಡಿ? ಚೆನ್ನಾಗಿದೆಯಣ್ಣ?
ಹ್ಞೂ, ನಾನು ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯಾ?
ಅಯ್ಯೋ, ಅವಳಿಗೇನು ರೋಗ? ತಿಂದು ತಿಂದು ಎಮ್ಗೊಟ್ಟಿದ್ದಂಗೆ ಅವಳೆ. ನನ್ನ ಮಗನ ಮದುವೆ ಆದ 6 ತಿಂಗಳಿಗೆ ಇಟ್ಕೊಂಡಲ್ಲ ಎದೆ ಮೇಲೆ. ಹ್ಞೂ, ಏನು ರೋಗ?
ಅತ್ತೆ, ಆನೆ ಬರಂಗಿತ್ತು ಆಯಿತು, ಏನು ಮಾಡೋಕ್ಕಾಗ್ತದತ್ತೆ? ನಿಮ್ಮ ಮಗನ ಮದುವೆಗೆ ಮುಂಚೆನೇ ಕಾಯಿಲೆ ಇತ್ತು ಅಂತ ನೀವು ಯಾಕೆ ನಮ್ಗೆ ಕೇಳಿಲ್ಲ?
ನನ್ನ ಮಗನಿಗೆ ಏನು ಕಾಯಿಲೆ ಇರಲಿಲ್ಲಪ್ಪ, ಚೆನ್ನಾಗೇ ಇದ್ನು. ನಿನ್ನ ತಂಗಿ ಕಾಲ್ಗುಂಡಿಂದ ನನ್ನ ಮಗನ ಸತ್ತಿದ್ದು. ಇಲ್ದಿದ್ದೆಲ್ಲ ಆರೋಪಗಳು ಮಾಡಬೇಡ್ರಿ. ನಿಮ್ಮ ಅಪ್ಪನ ಬರೋದೇ ಬಿಟ್ಬಿಟ್ನು. ಹ್ಞೂ, ಮಗಳು ಸತ್ತವಳ ಬದುಕವಳ ಅಂತ ಕೂಡ ಈ ಕಡೆಗೆ ತಿರುಗಿ ನೋಡಲ್ಲ ನಿಮ್ಮ ಅಪ್ಪನು. ತಿಂದು ತಿಂದು ಎಮ್ಗೊಟ್ಟಿದ್ದಂಗೆ ಅವಳು ನೋಡು. ನನ್ನ ಮಗನ ನುಂಗ್ಕೊಂಡು ಎಮ್ಮಾರಿ ಬಂದಂಗೆ ಬಂದ್ಬಿಟ್ಲು ನಮ್ಮ ಮನೆಗ.
ಮುಂದುವರಿಯುವುದು.